ನೆತ್ತಿ ಬಾರ್ಗಡ್ ಬೆಳಿಲಿ, ಉಡರ ಗುಪ್ ತುಂಬಲಿ, ನಿನ್ನ ಮುಂಟ ಮುಚ್ಚಿ ದಂಡಿದಾರಿ ಹರ್ಲಿ.
ಆದವ ಇನ್ನೂ ಅದಾವ್ರಿ ಅವು.
ಯಾಕ?
ಇದ್ರ ಒಂದ್ ಸ್ವಲ್ಪ ಬರೆದು ಕೊಟ್ಬಿಡ್ರಿ, ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಮಕ್ಕೋತ ನಿದ್ರೆ ಹತ್ತ ಚಂದಾಗಿ.
ಯಾವ ನೀನು ಹೆಣ್ಣು ಗಂಡ ಕಾಣ್ತಲ್ಲ, ಯಾವ ಮನೆ ಹಾಯಕತ್ತಿಲ್ಲ?
ಓ ಬಿಡ್ರಿ ಮೇಡಮ್ ಅವ್ರ, ಹಾದಿದ ಕಡೆ ದೂರ ಆತದು.
ಹಾ.
ಯಾವ ನಮೂನಿ ಹಾದ್ರಿ ಮೆತ್ತಗಾತ್ರಿಪ್ಪ ನನಗೆ. ಹಾಸ್ಲಾರ್ದ ಗಾದಿ ಬಂದು ಧಗ್ಗನ ಹಾದಂಗ ಆತಂಗ.
ಯವ್ವಾ ನನ್ ರಾಜ್ಕುಮಾರ ಎಷ್ಟು ಎಲ್ಲಿದ್ದು ಅಯ್ಯಪ್ಪ ಇಷ್ಟು ದಿನ? ಇಲ್ಲ ಬಾ ಇಲ್ಲಿ ಕುಂದ್ರ ಬಾ.
ಅಲ್ರೇ ಯಾರಿಗುಂಟು ಯಾರಿಗೆಲ್ಲ ಈ ಜಾಗ.
ಅವನ ಯಾಕ ಹೆಂಗೈತಿ ಮೈಯಾಗ?
ಹ್ಞೂ ಮೊನ್ನೆ ಆರಾಮಿತ್ರಿ, ಮೊನ್ನೆ ಕೆಮ್ಮತ್ತಿತ್ತು, ಕಡಿಮೆ ಆಗೈತ್ರಿ. ಈಗ ವಾಡ್ಕೆಮ್ಮ ಅಂತಾರಲ್ಲ ಅದಕ್ಕೆ ವಾಡ ಕೊರಕತ್.
ವಾಡ್ಕಲ್ಲೇ ನಿನ್ನ ಅವನು ಕ್ವಾಡ್ಗೆ ಅದು
ಹಾ ನಿಮಗೆ ಗೊತ್ತೈತಿ ನೋಡ್ರಿ, ಅದಕ್ಕೆ ಕಡಿಮೆ ಆಗೈತ್ರಿ.
ಗಾದಿ ಕಣ್ಣ ಕಾಣಕತ್ತೀನಿ ನಿನ್ನ ಕಣ್ಣಿಗೆ.
ಓ ಹಂಗಲ್ರಿ ಮೇಡಮ್, ಹಂಗ ಹಾಸ್ತಾರ ಗಾದಿ ಬಂದು ಹಾದ್ರಿ ಎಂದಂಗ ಆತು.
ಈ ನಮ್ನಿ ಹವ್ವಾರ ಎಲ್ಲ ಹೊಂಟಿ ನೀನು
ಏನ್ ಮೇಡಮ್ ಅವರು, ನಾನು ಹಾ ನಾನು ಇಲ್ಲಿ ಇದು ಇದವ್ರವ್ರ ನೀವು.
ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ?
ಏ ನಮ್ಮ ಕಣ್ಣಿಗೆ ಸೂಜಿ ಹೆರ್ಪಿನ ಕೇರ ದಾರ ಡಬ್ಲಾರಿ ಕೂದ್ಲದವೇನ್ರಿ ಕೂದ್ಲ ಸ್ವಲ್ಪ ಕೊಟ್ರ ಬೌಣಿ ಕೊಡ್ತೀವಿ, ಭಾಳ ಕೊಟ್ರ ಬಕೆಟ್ ಕೊಡ್ತೀವಿ.
ಅವ್ವ ಡ್ರಮ್ ಮಸ್ತ್ ನೋಡಿಲೆ.
ನಿಮ್ಮ ಮನ್ಯಾಗ ಕಿಕ್ ಬಾಕ್ಸಿಂಗ್ ಪ್ರಾಕ್ಟೀಸ್ ಮಾಡ್ತೀರ ನೀವು?
ಯಾಕ
ಕಾಯಂ ಹಿಂಗ ಬರ್ತೀರ? ಏ ನೋಡಿ ಹಿಂಗ್ ನೋಡಿಲ್ಲ ಇದವ್ರ್ಯಾ ಚಲೋ ಆದ್ ಬಿಡ್ರಪ್ಪ, ನಮಗೂ ನೀವೇ ಬೇಕಾಗಿತ್ತು.
ಇದ ಊರ್ ನಮ್ದು. ಹ್ಮ್ ಏನ
ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ತು, ಅದಕ್ಕೆ ನೀವು ಸಿಕ್ಕ್ರಲ್ಲ ಚಲೋ ಆತು ಅಂತಂದೆ.
ಯಪ್ಪ ಹಿಂಗ ಅಡ್ಡಾಡಿದ್ರಲ್ಲಿ ಬಾಡಿಗೆ ಮನೆ ಸಿಗ್ತಾವ ನಿನಗ?
ಮತ್ತೆ ಹೆಂಗ ಹೇಳ್ಬೇಕ್ರಿ?
ಓಣಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡಬೇಕು.
ಹಾ
ಆ ಮನೆ ಒಂದ್ ಬಾಡಿ ಬೋರ್ಡ್ ಬರ್ದಿರ್ತಾರ, ಈ ಮನೆ ಖಾಲಿ ಇದೆ ಅಂತೇಳಿ.
ಹ್ಮ್ ಹ್ಮ್
ಅದು ಆಗ್ಲಿಲ್ಲ ಅಂದ್ರ ಬಚ್ಚಲ್ ಮೋರಿ ನೋಡ್ಬೇಕು, ಯಾವ ಬಚ್ಚಲ್ ಮೋರಿ ಒಣಗಿರ್ತೈತಿ ಅದು ಮನೆ ಖಾಲಿ ಐತೆ ಅಂತ ತಿಳ್ಕೊಬೇಕು.
ಹ್ಮ್ ಅಲ್ಯಾಕ್ರಿ? ಹ್ಞೂ ನೀವು ಹೇಳ್ದಂಗೆ ನಾನು ಮುಂದಟ್ಟಲ್ರಿ ಹಿಂದೂ ಅಡ್ಡಾಡಿದೆ, ಆದ್ರೆ ಯಾವ ಬತ್ಸಲು ಒಣಗಿದ್ದಿಲ್ಲ ಬಿಡ್ರಿ.
ಯಾಕೋ
ಮಂಜಿಗೆ ಹಸಿಯಾಗಿರ್ಬೇಕವು. ನನಗೆ ಅನಿಸ್ಬೇಟಿ ಕೇಳಿದೆ, ನಾನು ಎಲ್ಲ ಕಡೆ ಹುಡುಕಾಡಿದ ಒಟ್ಟ ಸಿಗ್ಲಿಲ್ಲ. ಆದ್ರೆ ಎಂಟನೇ ಗಲ್ಲಿಯಾಗ ಒಂದು ವಿಚಿತ್ರ ಓದಿದ್ದೀನಿ ನಾನು.
ಏನಂತ?
ಅಲ್ಲಿ ಮನಿ ಮಾಡಿ ಮೇಲೆ ಬರೆದಿತ್ತು, ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಬರೆದಿತ್ರಿ ಅದು.
ಹ್ಮ್ ಮಗಳನ್ನ ಬಾಡಿಗೆ
ಹ್ಞೂ ರೀ, ನಾನು ನೀವು ಹೆಂಗೆ ಹವಾರಿದ್ರಲ್ಲ ನಾನು ಹಂಗೆ ವಿಚಾರ ಮಾಡಿದೆ.
ಹಾ
ಅಲ್ಲ, ಇನ್ನೂ ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಲೈಟಿಂಗ್ ಬಾಡಿಗೆ ಕೊಡ್ತಾರ, ಕ್ಯಾಶೋ ಕೊಡ್ತಾರ, ಪ್ಯಾಡ್ ಕೊಡ್ತಾರ, ಎಲ್ಲ ಡೋಲಕ್ನು ಕೊಡ್ತಾರ ಒಂದೊಂದು.
ಕೊಡ್ತಾರ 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 ಕೊಡ್ತಾರ.
ಅದೆಲ್ಲ ಹೋಗಿ ಹೋಗಿ ಈ ಮಗ ಭಾಳ ಮಾಡಿ ಮಗಳನ್ನ ಬಾಡಿಗೆ ಕೊಡ್ತಾರ ಅಂದ ಮೇಲೆ ಏನು ತಾಸು ಗಂಟ್ಲೆ ಕೊಡ್ತಾನೋ, ಏನು ತಿಂಗಳ ಗಂಟ್ಲೆ ಕೊಡ್ತಾನೋ?
ಏ
ನಾನು ಮಗ ಆ ಕಡೆ ಈ ಕಡೆ ಬಿಟ್ಟು ಒಂದು ವರ್ಷಕ್ಕೆ ಗುತ್ತಿಗೆ ಆದ್ರ ಆತ ಅಂತ ತಿಳ್ಕೊಂಡು ಮ್ಯಾಲೆ ಬಿಟ್ಟೆ, ತಳಗ ಬಡದೆ.
ಏನ
ಹಾ ಬಾಕಲ ತೆಗಿತ್ ನೋಡ್ರಿ ಬಾಕಲ.
ಯಾರು ಬಂದ್ರ ಒಳಗಿಂದ?
ಎಂಬತ್ತೈದು ವರ್ಷದ ಮುದುಕಿದ್ರಿ ಅವ. ಚ ಎಸ್ ಹೆಂಗ್ ತಿಕ್ಕೋತ ಬಂದ, ಏನು ಬೇಕಾ ಮಗನ ಅಂದ. ಇಲ್ರಿ ಪುಷ್ಪ ಟಿಕೆಟ್ ಆಗ್ಯಾವ, ನಾ ಹೊಂಟಿ ನೋಡಕಂತಂದು ಹೋಗ್ಬಿಟ್ಟೆ.
ಅವರು ನಮ್ಮ ಅಪ್ಪಾರು, ನಮ್ಮ ಮನಿನವ್ರದು.
ಓ ಹೋ ಹೋ ಹಂಗ್ಯಾಕೆ ಬರ್ದಾನ್ರಿ ಅವ ಮನಿಯನ್ನು ಕೂಡ ಬರ್ದು ಬಿಟ್ರು.
ಅವಂಗ ಕಣ್ ಕಾಣಂಗಿಲ್ಲ, ಚಸ್ಮಾ ಹಾಕೊಲಾರ ಬರ್ದಾನ, ಅದಕ್ಕೆ ಹಂಗ ಬರ್ದಾನ.
ಹೊಲ ಕುಡ್ ನನ್ನ ಮಗ ನಮ್ಮನ್ನು ಸತ್ಯನಾಶ ಮಾತಿನ ಮುಂದೆ ಬರ್ತಾವಳ್ರಿ ಅವು. ಅಲ್ಲ ನಿಮ್ಮ ಅಪ್ಪಗೆ ಹೇಳ್ರಿ, ನಿಮ್ಮ ಮೇಲೆ ಏನೋ ಬರೋದಿದ್ರು ಅಂದ್ರೆ ಆ ಮನೆ ಬಾಡಿಗೆ ಖಾಲಿ ಐತೇನ್ರಿ?
ಏ ಖಾಲಿ ಐತ್ರಿ.
ಯಪ್ಪ ಹೆಂಗಾರ ಮಾಡ್ತೀನಿ ರೀ ನಿಮ್ಮ ಕೈ ಮುಗಿದ್ರೆ ಹಿಡ್ತಾ ಹಿಡ್ದು ನಿಮ್ಮ ಕಾಲಿಗೆ ಬೀಳ್ತೀನಿ, ಆ ಮನೆ ಬಾಡಿಗೆ ಕೊಡಿಸ್ಬಿಡ್ರಪ್ಪ ನಿಮಗೆ.
ಏ ಕೊಡಿಸ್ತೀನಿ ತೋರ ನಮ್ಮ ಅಪ್ಪಗೆ.
ಹಾಂ ಭಾಳ ಚಲೋ ಆತಪ್ಪ ಮೇಡಮ್ ಅವರು, ಭಾಳ ಚಲೋ ಆತು.
ಹೌದು, ನೀವೇನ್ ಕೆಲಸ ಮಾಡ್ತೀರಿ?
ಏನ್ ನಾವೇನು ಮಾಡ್ತೀರಿ, ರೊಕ್ಕ ಸಿಗ್ತಾರ ಒಂದು ಕ್ವಾರ್ಟರ್ ಕುಡಿತೀರ, ಕಡಿಮೆ ಇತ್ತಾರ ಒಂದು ನೈಂಟಿ.
ಈಕಿ ಮುಂದೆ ಹೆಂಗೆ ಹೇಳೋದು ಮರೇ, ನೋಡಾಕ ಹುಡುಗಿ ಚಂದ ಐತಿ, ಯಾಕ ನಮ್ಮ ಬಲಿಯಾಗ ಬಿದ್ದರು ಬೀಳ್ಬೋದು. ಅದಕ್ಕೆ ಒಂದು ಸ್ವಲ್ಪ ಏನ್ರ ಬ್ಯಾರೆ ಹೇಳ್ತೀನಿ ನೋಡ್ರಿ ಮೇಡಮ್ ಅವ್ರ. ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಇದೀನಿ ರೀ.
ಹಂಗಂದ್ರ
ಅಕ್ಕ ನಾವು ಇದು ಹೆಬ್ಬಾಡ್ ತಂಪ್ಸ ಬಾಟ್ಲಿನ ಇದು. ಯವ್ವ ತಾಯಿ ಜಗದಮ್ಮ ಎಲ್ಲಮ್ಮ ಪಂಡ್ರಿ ಬಾಯ್ ಪಂಕಜವ್ವ, ಕನ್ನಡ ಶಾಲಿ ಮಾಸ್ತರ್ದಿನ ನಾನು.
ಯವ್ವಾ ಮಾಸ್ತರ,
ನೋ ನೋಡೇಲಿಕ್ಕಿ ನೋಡೇಲಿಕ್ಕಿ ಮಾಸ್ತರ್ನ ನೋಡಿಲಿಕ್ಕಿ ಮಾಸ್ತರ.
ಅಯ್ಯ ನೋಡೀನ್ರಿ ನಾನು ಸಣ್ಣಗಿದ್ದಾಗ ನೋಡಿ ನೋಡೀನಿ.
ಹ್ಞೂ ನೋಡ್ರಿ ಹೆಂಗ. ಏ ಏನ್ರಿ ನೀವು ಆ ಮಾಸ್ತರ್ದಿನ್ರಿ ಕನ್ನಡ ಶಾಲೆ.
ಮಾಸ್ತರ್ ಇದ್ರೆ ಯಾರೇ ಕಲ್ಸ್ತ್ರಿ?
ಹ್ಞೂ ನೋಡ್ರಿ, ಇಷ್ಟು ದಿವಸ ಗಂಡ್ಮಕ್ಳಿಗೆ ಹೇಳ್ಕೊಡ್ತಿದ್ದೀನಿ ರೀ.
ಹ್ಮ್
ಅದನ್ನ ಸಹಿಸ್ತಾರ ನಮ್ಮ ಸರ್ಕಾರದವರು. ಎಲ್ಲರೂ ಮಾಸ್ತರ್ಗಳು ಸೇರಿಕೊಂಡು ಈ ಮಗನ ಗಂಡ್ಮಕ್ಳು ಹೇಳಕ್ ಅನ್ಲಾಯಕ್ ನನ್ನ ಮಗ ಅದನ್ರಿ.
ನಾಲ್ಕು ಮಂದಿ ಬಂದಾರಿ.
ಐದು ಮಂದಿ ಕುಂಡ್ರಿಸಿರು ನಾವು, ಇನ್ನು ಆರನೇದವ್ ನೀವು ಇಡಾಕ್ ಹೋಗ್ಬೇಡ್ರಿ ನಡ್ರಿ ಆ ಕಡೆ ಅಂತಂದು ಹೇಳಿ ಈ ಊರಿಗೆ ನನ್ನ ಹೆಣ್ಣು ಮಕ್ಕಳ ಶಾಲೆಗೆ ಟ್ರಾನ್ಸ್ಫರ್ ಮಾಡ್ಯಾರ.
ಯವ್ವಾ ನಿಮ್ ಕೈಯಾಗ ಕಲ್ತಾರ ಭಾರಿ ಭಾರಿ ಆಗಿರ್ಬೇಕ್ರಿ.
ಏ ಎಷ್ಟೆಷ್ಟು ಮುಂದೆ ಬಂದಾರಂದ್ರಿ ನೀವು.
ಎಲ್ಲಿ?
ನೀವು ಬಿಡ್ರಿ ಸುದ್ದಿ. ಈಗೇನು ನೀವು ಮೊದಲಕ್ಕೆ ಬರ್ತಿರಲ್ಲ, ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ ಎಲ್ಲ ಹಚ್ಕೊಂಡಿರ್ತಾರಲ್ಲ, ಅವೆಲ್ಲ ನಮ್ಮ ಹುಡುಗರು ಅವು.
ಹಾ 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 ಆಮ್ಲೆಟ್ ಅಂಗಡಿ
ಹ್ಞೂ ಒಂದು ತತ್ತಿ ಹೊಡೆದಾಕಿರ್ತಾರೆ, ಪಡ ಎರಡು ಹಾಕಿ ನೋಡ್ರಿ ಅಂತಂದು ಹೊಡೆದು ಡಬ್ ಹೊಡೆದು ಕಾಲಿ ಚೆನ್ನಾಗಿ.
ನಿಮ್ಮ ಕೈಯ ನಾನು ಅವಾಗ ಕಲ್ತಿದ್ರ ನಾ ಎಲ್ಲೆಲ್ಲಿ ಎಂತಿಂತ ಅಂಗಡಿ ಹಾಕ್ತಿದ್ನೋ ಯಾರಿಗೂ ಗೊತ್ತ.
ಏ ನೀ ನಾ ನಾ ಹೇಳ್ಕೊಡ್ತೀನಲ್ಲ, ಈಗ ನೀವು ಹ್ಞೂ ಅನ್ರಿ, ಬರೀ ಮೂರ ತಿಂಗಳದಾಗ ಮುಂದೆ ತರ್ತೀನಿ ನಿಮ್ಮನ್ನು.
ಆಗ್ರಿ ಕಲಿ ವಯಸ್ಸನ್ನ ಕಲೀಲಿಲ್ಲ, ಈಗೇನ್ ತಲೆಗೆ ಹತ್ತೈತಿ ವಿದ್ಯೆ?
ನಾ ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿನೇ ಐತ್ರಿ ಮೇಡಮ್ ಅವ್ರು.
ಹೌದಾ?
ಏ ಮೂರ ತಿಂಗಳದಾಗ ನೀವು ಮುಂದೆ ಬರ್ಲಿಕ್ಕೆ ಬಟ್ ಹಸ್ಬೇಕಾರೆ ನಾ ಒಮ್ಮೊಮ್ಮೆ ಎರಡೂವರೆ ತಿಂಗಳದಾಗ ಮುಂದೆ ಬಂದಿರತ್ರೆ, ಆದ್ರೆ ಅದು ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ ಅದು.
ಮೂರ ತಿಂಗಳ ಏನ್?
ಎಕ್ಸಾಮ್ ಬರಿಬೇಕಲ್ರಿ, ಎಕ್ಸಾಮ್ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಅದು.
ಓಹೋ ಆಯ್ತವ್ರ ಹಂಗಾರ ನಾನು ನಿಮ್ಮ ಹತ್ರ ಕಲಿಯಾಕ್ ಬರ್ತೀನಿ.
ಹಾಂ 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 ಬರ್ರಿ.
ಪಾಟಿ ಪೇಣೆ ಹೂ ಪುಸ್ತಕ ಅಂಗ್ಲಿ ತಗೊಂಡು.
ಹಲೋ ಮೇಡಮ್ ಅವ್ರೆ, ನಮ್ಮ ಶಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲ್ ಇಂಕ್ಲಿಪ್ ನಡೆಯಂಗಿಲ್ರಿ. ಯಾಕಂದ್ರೆ ಅದು ಶಾಲಿ ಪಡಸಾಲಿ ಒಂದ ಬುಕ್ ಬೇಕಾಕತ್ರಿ.
ಮತ್ತಿದು ಯಾವ್ದದು?
ಅದ ದಾಂಪತ್ಯ ಜೀವನದ ಸಮಸ್ಯೆಗಳು.
ಓಹೋ ದಮ್ಮನಪತಿ ಅಮಾಸಿಗಳರ
ಎಲ್ಲ ನಿಮ್ಮ ಅಂತಂದ್ರೆಲ್ಲ ಹುಣ್ಣಿಮೆಗಳು. ಈಕೆ ಯಾವ್ಯಾಕಲೆ ಕರ್ಕಲ್ಲ ಮಸ್ತಕಿ. ಏ ಅದು ಹಂಗಲ್ರಿ, ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಅಮಾಸಿಗಳು.
ಹಾ ಏನೇ ಅನ್ರಿ ನೀವು ಒಟ್ಟು ಗಳಗಳು ಬಿಡ್ಬೇಡ್ರಿ ಒಟ್ಟು.
ಆಯ್ತಾಯ್ತು, ನಾಳೆ ನಮ್ ನಾಲ್ಕು ಮಂದಿ ಗೆಳತಿಯರ್ ಕರ್ಕೊಂಡು ಅಲ್ಲೇ ಬರ್ತೀನಿ ತೋರಿ.
ಏನು ಸಣ್ಣ ಹುಡುಗನ ಸಾಯಿ ಹೊಡಿಬೇಕಂತ ಬಂದೆ?
ಯಾಕ್ರಿ
ಏ ಒಮ್ಮೆ ಅಟ್ಟು ಮಂದಿ ಬರಬೇಡ್ರಿ, ಒಬ್ಬೊಬ್ರ ಬರ್ರಿ. ಮೊದಲು ನೀವು ಮುಂದೆ ಬರ್ರಿ, ನೀವು ಮುಂದೆ ಬಂದಿದ್ದು ಗ್ಯಾರಂಟಿ ಆದ್ರೆ ಮತ್ತೊಬ್ರು ಕಳ್ಸೋಣ ಅಂತ.
ಮೂರ್ ಮಂದಿನ ಕರ್ಕೊಂಡ್ ಬರ್ತೀನಿ, ಎಲ್ಲಾರು ನೀವು ಮಾಮ ಅನ್ಬೇಕು ಅವ್ರನ್ನ.
ಯವ್ವ ಕೈಯಾರ ಮುಗಿಲೇ ಬೇಡ, ಕೈಯ ಮುಗಿಲೇ ಬೇಡ ನಿನಗ, ಮತ್ತ ಕರ್ಕೊಂಬರ್ಬೇಡ, ಒಬ್ಬಕ್ಕೆ ಬಾ.
ಯಪ್ಪ ಮುಗಿ ಯಪ್ಪ.
ಮೊದಲು ನೀವು ಬಂದಿದ್ದು ಗ್ಯಾರಂಟಿ ಆಗ್ಬೇಕಲ್ಲ ಅವ್ರಿಗೆ.
ಆಯ್ತು ಹಾ ಹಾ ಆಯ್ತು.
ಹ್ಞೂ ಹಾಂ ಮೊದಲು ಹಾಂ ನೀವು ಬರ್ಬೇಕಾಗಿದ್ದು ಹಾಂ ನೈನ್ ತರ್ಟಿಗೆ ಬಂದ್ಬಿಡಿ.
ಅಲ್ಲ ಎಷ್ಟೊತ್ತಿ ಬರ್ಬೇಕು ಹೇಳಿ ನೀವು? ನಾಯಿ ತಟ್ಟಿಲ್ರಿ ನಮ್ಮ ಮನ್ಯಾಗ.
ಬೆಕ್ಕಿಗೆ ಹಾಲು ಕುಡಿಸೋದು ಬಟ್ಲರ್ ಐತಿಲ್ಲ, ತೊಗೊಂಬಂದ್ ತಲೆ ಮೇಲೆ ಡಬ್ಬ ಹಾಕ್ಬಿಡು, ಹೊಯ್ಕೋತ ಹೋಗಿದ್ದೆ ಮಸ್ತ್.
ಅದೈತೆಪ್ಪ.
ಏ ನಾಯಿ ತರ್ಟಿ ಅಲ್ರಿ ಅದು, ನೈನ್ ತರ್ಟಿ ಅಂದ್ರೆ ಒಂಬತ್ತುವರೆಗೆ ಬಂದ್ಬಿಡ್ರಿ.
ಹ? ಓ ಮುಂಜಾನೆ
ಅಲ್ಲಿನ ಕಬ್ಬು ಕಡಿಯಾಕ ಬರಕೇನು? ಏ ಮುಂಜಾನೆ ವಾ, ರಾತ್ರಿ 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 ಬಾ ರಾತ್ರಿ.
ಬಾಳ ಆಯ್ತಪ್ಪ. ವಲ್ಲಪ್ಪ, ನಮ್ಮ ಅಪ್ಪ ಬೈತಾನ ರಾತ್ರಿ.
ನಿಮ್ಮ ಅಪ್ಪ ಕಣ್ಣ ಕಾಣಂಗಿಲ್ಲ, ಚಸ್ಮಾ ಎಲ್ರಿ ಇಟ್ಟು ಬಂದ್ಬಿಡ್ರಿ.
ಹಾ.
ಹುಡುಕಾಡಿ ಹುಡುಕಾಡಿ ಬೆಳಕಾಗಿರತ್ತೆ, ನಮ್ ಕೆಲಸ ಮುಗಿದಿರತ್ತೆ ಕಡೆ.
ಆಯ್ತು ಬರ್ತೀನಿ.
ಹ್ಞೂ ಅಂದಾಗ ಮೇಡಮ್ ಅವ್ರ, ಇಷ್ಟೊತ್ತರ ನಾವು ಒಬ್ಬನ ಮಾತಾಡಕತ್ತೀರಿ, ನೀವು ಜಿಟ್ಟಿಗಾಲ ಕೊಟ್ಟು ಕೇಳಾಕತ್ತೀರಿ, ಬರೀ ಹಾ ಹ್ಞೂ ಅಂತ ಎರಡ ಅಂದ್ರೆ ನೀವು.
ಓ.
ಇಷ್ಟೊತ್ತರ ನಾನು ಮಾತಾಡಿ ಜಾಸ್ತಿ. ನನ್ನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ಸುತ್ತೆ ಅಂತ ಸ್ವಲ್ಪ ಬುಲೆಟಿನ್ ಪ್ಲೀಸ್.
ನನಗೂ ಬಾಳ ದಿನದ ಆಸೆ ಐತ್ರಿ ನಿಮ್ಮಂತ ಮಾಸ್ತರ್ರ ಮದ್ವೆ ಆಗ್ಬೇಕಂತ.
ಏನು ನನ್ನ ಕಲಬರ್
ನೀವೇನ್ರ ಹೂ ಅಂದ್ರೆ ನಿಮ್ಮನ ಮದ್ವೆ ಆಗ್ತೀನಿ.
ನಾ ಮ್ಯಾಲೆ ಅದಿಲ್ರಿ, ನೀವು ಹ್ಞೂ ಅನ್ನೋದಟ್ಟ ಸಾಕು, ಬಾಕ ಬರ್ಲೆ ಬಿದ್ದ ಬಿಡ್ದ.
ಹೌದಾ?
ಸರ ಎಪ್ಪತ್ತೆರಡು ಇಪ್ಪತ್ಮೂರು ಹೊಡ್ರಿ ಸರ್.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ, ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡ ಸುರುಕಿನ, ಹುಡುಗೂರ್ನ ತಿಂಡಿಗೆ ಕೆಡದೇನ.
ಅರೆ ಗಿಚ್ಚ ಗಿಲಿಗಿಲಿ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡ ಸುರುಕಿನ, ಹುಡುಗೂರ್ನ ತಿಂಡಿಗೆ ಕೆಡದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಹಾಸರಾಣಿ ನೀನ ಮೆಚ್ಚಿಕೊಂಡ ನಿನ್ನ, ಮಾಡು ನಿನ್ನ ಮನಸದಾನ. ಕರಿ ನಿಮ್ಮೌನ ತಡಯಕ ಇನ್ನ, ಕೇಳತೀನಿ ಕನ್ಯಾದಾನ. ಆಶರಾಣಿ ನೀನ ಮೆಚ್ಚಿಕೊಂಡ ನಿನ್ನ, ಮಾಡು ನಿನ್ನ ಮನಸದಾನ. ಕರಿ ನಿಮ್ಮೌನ ತಡಯಕ ಇನ್ನ, ಕೇಳತೀನಿ ಕನ್ಯಾದಾನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರು ಬರಬೇಕಲ್ಲ ಒತ್ತೆ ಮಾಡಲಾಕ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ.
ಹಾಲಗಲ್ಲ ಕೆಂಪ ಹೊಡಿಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ನೀ ಮುದೋಳ ಪೀಸ ಮಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ಹಾಲಗಲ್ಲ ಕೆಂಪ ಹೊಡಿಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ನೀ ಮುದೋಳ ಪೀಸ ಮಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ನೀ ಬಾಳ ಹುಳಗಡಿಕೆ ನಾ ಬಾಳ ಮೂಗರಿಕೆ, I love you ಹೇಳ ಸ್ವೀಟಿ. ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲಲ ಲಾಲ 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 ಲಾಲ.
ಬೂಟ್ ಹಾಕೋಬೇಡ್ರಿ, ಬೂಟ್ ಹಾಕೋಬೇಡ್ರಿ.
ಯಾಕ ಯಾಕ
ಇನ್ನೊಂದ್ಸಲ ಮಾಡೋಣ, ಇನ್ನೊಂದ್ಸಲ. ಅದು ನೀವು ಎರಡು ಸಲ ಕೈ ಮುಟ್ಟಿದ್ರಿ ನಂದು ಪಟ್ಟಿ ಭಾಳ ಕೊಟ್ಟಿನ ಎರಡು ಸಲ.
ಅದಕ್ಕ ಹೇ ಇವೇನ್ರಿ ಮದುವೆಗಿನ ಬೆಳತ ನಿಮ್ ಕೈ ಹಿಡ್ಕೊಂಡು ಕುಂದಿರ್ತಿಂತವ್ರಿ.
ಯಪ್ಪ, ಆ ಮದುವೆ ಆದ್ಮೇಲೆ ಹಿಡ್ಕೊಳ್ಳೋದು ಬೇರೆ, ಅದಕ್ಕೆ ಮುಂಚೆ ಹಿಡ್ಕೊಳ್ಳೋದು ಬೇರೆ.
ನನಗೆ ಇನ್ನೊಂದು ಆಸೆ ಐತಿ, ನಿಮ್ಮನ್ನು ಜೋರ್ ಅಪ್ಕೋಬೇಕಂತ ಆಸೆ.
ಏನು ಹಂಗ್ರ ನಾ ಎಲ್ಲಿ ಕಾಲಬರ್ರ ಹೊಡಿತಳ ಮಾಡಿತ್ತು. ಹಾ, ಯಾರು ಬೇಡತ್ತಾರೆ ಮೇಡಮ್ ಬರ್ರಿ. ಇಷ್ಟೋತನ ಎಲ್ಲಿದ್ದೇವು ನೀನು?
ಯಾಕ
ಲಗೋರ ಬರೋಕ್ ಬೇಡ, ಎ ಸಿ ಹಚ್ಚಿದಂಗೆ ಆತು ಹಂಗ ತೆಲಿಗೆ.
ಲೇ ಟಕಳೆ ನೀನ ಲೇ ತಲ್ಯಾಗ ಒಂದು ಕೂದ್ಲಿಲ್ಲ ನೀನ್ ಮಿನ್ನ ಮಿನ್ನ ಹುಡುಗಿರ್ಬೇಕ ಮಗನ.
ಯಾವ ಮಾತು ಬಂದ? ಹಲೋ ಮೇಡಮ್ ಅವ್ರ, ಕೂದ್ಲ ತಗೊಂಡು ಏನು ಮಾಡ್ತೀರಿ ನೀವು? ಉಳ್ಕೆದೆಲ್ಲ ಸುದ್ದದಾವಿಲ್ಲ, ಕೈ ಕಾಲ ದೊಡ್ಡದಾಗಕ.
ಏಯ್
ಯಾಕ್ರಿ ಮೇಡಮ್ ಅವ್ರ ಎದಕ್ಕೆ ಒಲೈತಿ?
ಹಿಂಗ ಮಾಡಿ ಏಸ್ ಮಂದಿ ಹುಡುಗಿಯರ ಜೀವನ ಹಾಳು ಮಾಡಿ ಮಗನ ನೀನು.
ಫಸ್ಟಿಗೆ ನೀವೇ ರೀ ಮೇಡಮ್, ನೀವ ಫಸ್ಟ್ ಚಾಲು ಮಾಡಿದ್ದೆ. ಶ್ರೀಕಾರ ಡಬ್ಬಿತ್ತು ನನ್ನ ಮೊದಲ.
ನಾನು ಮಾಡ್ದಂಗ ಯಾವ ಯಾಕಿಗಾರ ಮಾಡ್ದೆ ನಿನ್ ಕಾಲ ಮುರ್ತೀನಿ ಮಗನ.
ಹಲೋ ಮೇಡಮ್ ಅವ್ರ, ನೀವಲ್ಲಿ ಬಂದ್ರಲ್ಲ ಹೊಲ್ಟು ಹೋಗ್ಬಿಡ್ರಿ. ಬ್ಯಾರದ್ರ ಬಗ್ಗೆ ನೀವೇನ್ರಿ?
ಯಾರ್ ಯಾಕ ಆ
ಸುಮ್ಮ ಮಾತಾಡಿದೆ, ಸುಮ್ಮ ಮಾತಾಡಿದೆ. ಆಯ್ತು ರೀ ಮೇಡಮ್ ಅವ್ರ, ನೀವು ಎದಕ್ಕೆ ಒಲೆ ಅಂತೀರಿ? ನಾವು
ತಲ್ಯಾಗ ಒಂದ್ ಕೂದ್ಲಿಲ್ಲ ಮಗನ, ನಿನ್ನ ಯಾಕೆ ನೋಡ್ತಾಳ?
ರೀ ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬ ರೀ.
ಯಾಕಡೆಯಿಂದ ಯಪ್ಪ
ನೀವು ಪೇರಲ್ ಅವ್ರು ಎಲ್ಲೆಲ್ಲ ಹಚ್ತೀರಿ?
ಮುಖಕ್ಕ
ನಾ ಎಲ್ಲ ಕಡೆ ಹಚ್ತೀನಿ. ಹಿಂಗಾಗಿ ನಾ ಬೆಳಗ್ಗೆ ಹೊಂಟ್ರೆ ಸಾಕು, ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನವ.
ಯಾಕೋ
ಯಾಕಂತ ಕೇಳ್ತಿರಲ್ಲ, ಅವನು ಕೇಳೋಣ ನನ್ನ ಮೇಲೆ ಬಿದ್ದು ನನ್ನ ಕೇಳೋಣ ಡಬಲ್ ಆಗಿ ಹೊಡೆದು ಬಿಡ್ತಾ. ಯಪ್ಪ ಎಟ್ಟು ಕೇಳಿಸ್ಬಿಡ್ತಾನೋ ಪುಣ್ಯಾತ್ಮ ಒಳಗೆ ಹೋಗ್ತಾನ. ಇವತ್ತು ನೋಡ್ರಿ ಒಂದ್ ದಿವಸ ಬೆಳಗ್ಗೆ ಬೆಳಕು ಬಿದ್ದು ನೋಡ್ರಿ ಸೂರ್ಯನ ಇಲ್ಲಿ ಇವತ್ತು.
ಹೌದ, ತಲ್ಯಾಗ ಕೂದ್ಲಿ ಅಂತ ಹೇಳ್ಬಲ್ಲ, ಬಿಲ್ಡಪ್ ಪೇಟ್ ಕೊಡಕತ್ತ ನೋಡ್ರಿ ಅವನ.
ಓಹೋ, ಹಲೋ ಹಲೋ ಹಲೋ, ಓ ಮೇಡಮ್ ಅವರ, ಹಂಗೆಲ್ಲ ಎತ್ಕೊಂಡ್ ಬರ್ಬೇಡ್ರಿ.
ಯಾಕ ಯಾಕೋ
ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವರು ಗಂಡಸರಿಗೆ ಕೊಟ್ಟಿಲ್ಲ.
ಯಾಕ ನನ್ನ ಹಾಪ್ ನನ್ನ ಮಕ್ಳು ಹೇಳ್ಯಾವನ್ ಯಾರಿಗ್ ಗೊತ್ತ?
ಹ್ಞೂ ಮಾಂಗ ಏನ್ರಿ?
ಏಯ್ ಮುಚ್ಚ ಬಾಯ್.
ಏನಂದ್ರ ಯಾರ್ದು?
ಯಾರು ಹೇಳ್ಯಾರ?
ಅದ ವಿಠಲ್ ಚಿಕ್ಕಲ್ಗುಂಡಿ ಅವರು.
ನಿನ್ನವನ ನನ್ನ ಲಂಗ ಎತ್ತಕ್ ನಾನು ಬೆಳತಾನೆ ಎತ್ತೀನಿ ನಿನಗೇನಲೇ?
ಬೇಡ ಬೇಡ ಬೇಡ, ಮಿಕ್ಕಿದ ಹೆಣ್ಣಪ್ಪ ಯಪ್ಪ ಇದು. ನಾ ಮದುವೆ ಆಗ್ಬೇಕಂತ ಮಾಡಿದ್ದೆ, ಕ್ಯಾನ್ವಾಸ್ ಇದು,
ಏನ್ ಕ್ಯಾನ್ವಾಸ್?
ನಿನ್ನ ಕ್ಯಾನ್ವಾಸ್ ಇವ.
ನನ್ನ ಕ್ಯಾನ್ವಾಸ್ ಮಾಡ್ತೀಯ ಮಗನ?
ಇನ್ ಮೇಲೆ ಕೂದಲು ಬಂದ್ರೆ ಬರ್ಬೋದು ನನಗೆ.
ಯಾಕ
ಮೇಡಮ್ ಅವ್ರ, ನಾಳೆ ಮಧ್ಯಾಹ್ನದಾಗ ಎರಡು ಗಂಟೆ ಖಾಲಿ ಅದ್ರೇನು?
ಯಾಕ
ಯಾಕಂತ ಕೇಳ್ತಿರಲ್ಲ, ಕೆಟ್ಟ ಬಿಸಿಲು ಐತಿ, ನಿದ್ದೆ ಹತ್ತುವಲ್ತು, ಸೆಕ್ಕಿ ಭಾಳ ಆಗಾಕತ್ತತಿ. ಒಂದ್ ಎರಡು ಸಲ ಬಂದು ಹಿಂಗೆ ಅಳಿಗಾಡಿಸಿ ಹೋಗ್ಬಿಟ್ರಿ ಅಂದ್ರೆ ನಿದ್ದೆ ಹತ್ತುತ್ತ ಅಂತ ನಮ್ಮ ವಿಚಾರ.
ಇಲ್ಲೇನು ಚೋನಿಟ್ಟಿ
Thank you madam. ಇದಕ್ಕೆ ಹೆಡ್ ಮಸಾಜ್ ಅಂತಾರೆ.
ಏನ ಬಂಡು ಕೆಟ್ಟವದಿಲ್ಲ ಏ ನೀನು?
ಹೆಣ್ಣು ಮಕ್ಕಳು ಮುಟ್ಟಬೇಕು ನನಗೆ ಅಂದ್ರೆ ನನಗೆ ಸುಖ ಕಾಣಿಸುತ್ತೆ.
ಥೂ ನೀನ್ ಅವನ.
ಯಾಕೆ ಸ್ಟಿಂಗ್ ಕುಡಿದ್ರಿ?
ಏಯ್ ಸರಳ ಹೋಗು.
ಅದ ಯಾಕ?
ನಮ್ಮ ಮಾವ ಬಂದೇನ್ರತ್ತು ನಿನ್ನ ನೋಡ್ದ ತುಳ್ದ ಹಾಕ್ತಾನ ಮಗನ.
ಹೇ ಹೋರಿ ಮೇಡಮ್ ಅವ್ರ, ಎಷ್ಟು ಮಂದಿ ಮಾವುಗಳು ಸಾಲ್ ಕುಂದ್ರಿಸಾಕಿಲ್ಲ ನಾನು. ನಾ ಹೆಂಗ್ ಕಾಣ್ತ ನೋಡ್ರಿ ಈಗ, ಸೇಮ್ ಪುಷ್ಪದಾಗ ಪೊಲೀಸ್ ಕಂಡಂಗೆ ಕಾಣಂಗಿಲ್ಲ.
ಏ ಬಾಳ ಮಂದಿ ನೋಡಿರ್ಬೇಕ, ನಮ್ಮ ಮಾವನಂತ ನೋಡಿಲ್ಲ.
ಹಾ, ಅವ ಹೆಂಗದನ?
ನಮ್ಮ ಮಾವ ತುಳ್ದ ಹಾಕ್ತಾನ. ನಮ್ಮ ಮಾವ ಬಾಹುಬಲಿ,
ಅವ್ವ ಎಲ್ಲದನವ?
ಬಾಹುಬಲಿ.
ನಾ ಯಾರು ಗೊತ್ತತ್ತಿಲ್ಲ ನಿಮ್ಗೆ?
ಯಾರ? ಹಾ
ಮ್ಯಾಲೆ ಮ್ಯಾಲೆ ಐತಿ, ಮ್ಯಾಲೆ ಐತಿ.
ಇನ್ನೇ ಮನ್ರಿಪ್ಪ ಕಟ್ಟಪ್ಪ ಅಲ್ಲಿ ಚಟ್ಟಪ್ಪ.
ಹೊಟ್ಟೆ ಉರ್ದು ಮಾತಾಡೋದು ಸಹಜ ನೋಡ್ರಿ. ಅವೆಲ್ಲ ನೀವು ಹಚ್ಕೊಳಕ್ ಹೋಗ್ಬೇಡ್ರಿ. ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಏನ ಅಂಜಿ ಹಿಂದೂ ಚುಚ್ಚ ನಾವು ಕಡುಗ.
ಏನದು?
ಆದ್ರ ನಾ ಹಿಂಗಿಲ್ಲ. ನಿಮ್ಮ ಮಾವ ಯಾವ್ದು ಬೇಕಾದ ಹೆಂಗಲ್ದಾಗ ಬರ್ಲಿ ಅವ, ಎಷ್ಟ ತಿರುಗಿ ಬರ್ಲಿ ಅವ, ಡೈರೆಕ್ಟ್
ಏನ ನಮ್ಮ ಮಾವೇನ್ರಿ ಇಲ್ಲಿ ಬಂದ ನಿನ್ ಎತ್ಯಾಗ ಕೊಡುಗ.
ಕಡುಗ. ಹ್ಮ್ ಏನು ಸಾಧ್ಯನೇ ಇಲ್ಲ, ಮಣದ ಹೊಕ್ಕತ್ತದ.
ಯಾಕೋ? ಎದಕ್ಕ?
ಮೊನ್ನೆರ ಮಾರ್ಬಲ್ ಟೈಲ್ಸ್ ಕುಂಡ್ರಿಸಿನಿ,
ಅಯ್ಯೋ
ಬೇಕಂದ್ರ ಕಿತ್ಕೊಂಡು ಹೋರಿ. ಹಗಲೆಲ್ಲ ಮುಟ್ಟಬೇಕಂತ ಎಷ್ಟು ಆಸೆ ನೋಡ್ರಿ ಅವ್ನಿಗೆ.
ಸುಮ್ಮ ಹೋಗು.
ಯಾಕೆ
ನಮ್ಮವ ವೀರ ಮದಕರಿ.
ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡ ಕರಿ ನಾವು. ಮೇಡಮ್ ಅವ್ರ, ನೀವು ಹಗಲೆಲ್ಲ ಯಾಕೆ ಮುಟ್ಟಾಕತ್ತೀರ ನನಗೆ ಈಗ ಗೊತ್ತಾತು.
ಹಾ ಯಾಕ
ಬಾಯ್ಲ್ಡ್ ಎಗ್ ಮುಟ್ದಂಗ ಆಗತ್ತಿಲ್ಲ.
ತಿನ್ನಾಕ್ ಬರ್ಲದಂಗ ಮಾಡ್ತಿಲ್ಲ ಲೇ ಹಾಪ್ ನನ್ನ ಮಗನ.
ಇದನ್ ಇದನ್ ತಿಂತೀರ?
ಥೂ ತಡಿ ಮಗನ, ಬಾಳ್ ಹರಿಯಾಡಕತ್ತಿ.
ಒಂದ್ಸರಿ ತೆಕ್ಕಿ ಬಡಿಬಾ, ನಾನು ಪಾಪ ಮುಟ್ಟಿ ಮುಟ್ಟಿ ಭಾಳ ಸಮಾಧಾನ ಮಾಡ್ಕೋಕತ್ತಿ.
ಯಾರು ಬೇಡ ಅಂತಾರೆ
ನೀನು ನಡಿ.
ಮೇಡಮ್ ಅವ್ರ? ನೀವು ಏನ್ ಮಾಡಕತ್ತಿದ್ರಿ ಈಗ?
ನಮ್ಮ ಮಾವನ್ ಕರೆಯಾಕತ್ತೀನಿ.
ನೀವು ಮಾವನ್ ಕರಿಯಾಕತ್ತಿದ್ರಿ ಏನ್ ಲೆಫ್ಟ್ ರೈಟ್ ಮಾಡಕತ್ತಿದ್ರಿ ಏನಂತ?
ಏ ನಮ್ಮ ಮಾವ ಹೇಳೇನ, ಹಂಗ ನಿಂತ್ ಕರೆದ್ರ ಬರಲ್ಲ, ಕುಣ್ಕೋತ್ ಕರಿ ಅಂತೇಳಿ.
ಹಾ ಅಂದ್ರ ಅವ್ನು ಟವರ್ ಮೇಲೆ ಕುಂತಿರ್ತಾನ ಅನ್ರಿ ಅವ್ನ ಕಾಯಂ. ಮೊನ್ನೆ ಟವರ್ದ ಕೆಂಪ್ ಲೈಟ್ ತುಡುಗಾಗೈತಿ, ನಿಮ್ಮ ಮಾವನ ಮಾಡಿರ್ಬೇಕು.
ಸುಮ್ ಹೋಗ್ಬೇಕ.
ಹೋಗತ್ತಾಳ್ರಿ ನಿಮ್ ರೋಡ್ ಅನ್ನಿದ ಈ
ಹಾ, ಯಾಕ ನಿಮ್ಮ ಅಪ್ಪಂದಾನ ಏನ?
ಹ್ಞೂ ಅಂದ ಅಂದ ನಾನು. ನೋಡ್ರಿ ಮೇಡಮ್ ಅವ್ರ, ಈಗಂತೂ ಸುಮ್ಮ ಹೋಗ್ತೀನಿ.
ಹಾ,
ಇನ್ನೊಂದ್ಸಲ ಸಿಕ್ಕಾಗ ಬನ್ನಿ ಮಾಮ ಚಕ್ಕಂದ ಆಡೋಣ ಅಂತ ಅನಿಸ್ಕೊಲಿಲ್ಲ, ನನ್ನ ಹೆಸರು ಕಟ್ಟಪ್ಪನ ಅಲ್ಲ.
ನಾನು ನಿನಗ್ ಬನ್ನಿ ಮಾಮ ಚಕ್ಕಂದ ಆಡೋಣ.
ಅಂದ ಅಂತೀರಿ ಅಂದ ಅಂತೀರಿ.
ನೀ ಕರ್ರೆ ಗಂಡಸ ಆಗಿದ್ರ ಏ ಏ
ಉಡ್ದಾರ ಉಡ್ದಾರ ನಾ ಏನ ವಿಠಲ್ ತಿಳ್ಕೊಂಡ್ರೆ ಶಿರೋಲಕ್ಷ್ಮಿದು ಒಂದು ಉಡ್ದಾರ ತೊಗೊಂಬ ಅಂತೇಳಿ ನಾವು
ಏ ಹುಡ್ದಾರ ಅಂತ ಎತ್ಕೊಂಡು ಹೋಲಿ. ನೀನ್ ಹುಡ್ದಾರ ನಿನ್ ಕಡೆ ಇಟ್ಕೋ. ನೀ ಕರ್ರ ಗಂಡಸ ಇದ್ರ ಅನ್ಸ ಅಂದೆ.
ಹಸಿದು ಉಡ್ದ್ರೆ ಯಾರು ಬೇಡತ್ತಾರ? ಈಗತ್ರ ಹೊಕ್ಕೇನ್ರಿ ಮೇಡಮ್, ಇನ್ನೊಂದ್ಸಲ ಸಿಕ್ಕಾಗ ಅನ್ಸ್ಕೊಲಿಲ್ಲ ನನ್ನ ಹೆಸರು ಕಟ್ಟಪ್ಪನ ಅಲ್ಲ.
ಹಾ,
ಬಾ ಈಗ ಸುಮ್ಮನೆ ಒಮ್ಮೆ ರೌಂಡ್ ಹಳ್ಳದ ದಂಡ್ಯಾಗ ಸುರ್ಗ ಎಬಿಸಿ ಬಿಡುತ್ತನ, ಸುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ.
ಮಾಮ ಯಾಕೆ ಬಿಡ್ದಲೆ
ನೀವು ಅಲ್ಲಿ ಅಂದ್ರಿಲ್ಲ, ನಾ ಮುಟ್ಟಿರೋ ಸಮಾಧಾನ ಮಾಡ್ಕೊಳ.
ವಲ್ಲ ಅಂದ್ರ
ನಂದು ಅವು ಇನ್ಕಮಿಂಗ್ ಇಲ್ರಿ, ಬರೀ ಔಟ್ ಗೋಯಿಂಗ್ ಐತಿ. ಎಷ್ಟು ಬೇಕಟ್ಟು ಸ್ವೀಕಾರ ಮಾಡಬಹುದು.
ಲೇ ಟಕಳೆ, ಸುಮ್ ಹೋಗ, ಎತ್ತೆ ಮಳಿನ ಬಡಿತೀನಿ ಮಗನ ಈಗ.
ಹ ಕಡ್ಗನ ಮಣದೊಕ್ಕತಿ ಮತ್ತು ಮಳಿಯಲ್ಲಿ ಹತ್ತಿರ್ಬೇಕು ನಿಮಗೆ. ಅಯ್ಯೋ, ಇವರಲ್ಲಿ ಮಾಮಾರ.